ಏನಾದರೂ ಮಾತಾಡಿದ್ರೆ ನಾನು ಅದಕ್ಕೆ ರೀಪ್ಲೈ ಕೊಡಲ್ಲ. ಸೋಮಣ್ಣ ಸಾಹೇಬರು ರಾಜ್ಯಾಧ್ಯಕ್ಷರಾಗೋ ಬ್ಯುಸಿಯಲ್ಲಿದ್ದಾರೆ. ಯತ್ನಾಳ್ ಅವರೇ, ಏನೇನು ಓ ಅಂತ ಮಾತಾಡ್ತಿರಲ್ಲ, ಜೆ ಸಿ ಬಿಯಲ್ಲಿ ಕುತ್ಕೊಂಡೆ ಮಾತಾಡಿ ಇದ್ರ ಬಗ್ಗೆ. ಅಶೋಕಣ್ಣ ನೀವು ಮಾತಾಡಬೇಕು. ಇನ್ನು ನಮ್ಮ ಘನವೆತ್ತ ಎಂ ಪಿಗಳು ನಮ್ಮ ತೇಜಸ್ವಿ ಸೂರ್ಯ ಅವರಿದ್ದಾರಲ್ಲ ಸರ್, ರನ್ನಿಂಗ್ ರೇಸ್ ಓಡ್ತಾ ಇದ್ದೀರಾ, ಓಡಿ ಸರ್. ಕರ್ತವ್ಯ ಪಥಲ್ಲಿ ನಮ್ಮದು ಟ್ಯಾಬ್ಲೆಟ್ ಯಾವಾಗ ಹೋಗುತ್ತೋ ತೇಜಸ್ವಿ ಸೂರ್ಯ ಅವರ ದಯವಿಟ್ಟು ಉತ್ತರಿಸಿ. ನಾನು ಬಿ ಜೆ ಪಿಯವ್ರನ್ನ ಕೇಳಕ್ಕೆ ಬಯಸ್ತೀನಿ, ದಯವಿಟ್ಟು ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ, ರಿಪಬ್ಲಿಕ್ ಡೇ ಇಂದ ಅನ್ಯಾಯ ಆಗಿದೆ, ಕರ್ನಾಟಕನೇ ಯಾಕೆ ನೀವು ಆಚೆ ಇಟ್ರಿ? ಅಷ್ಟೇ ನನ್ನ ಪ್ರಶ್ನೆ. ಇದಕ್ಕೆ ನಾನು ನಮ್ಮ ಗೌರವಾನ್ವಿತ ನಾಲಾಯಕ್ ಎಂ ಪಿಗಳನ್ನ ಕೇಳಕ್ಕೆ ಬಯಸ್ತೇನೆ.
ಸರ್, ನಿಮ್ಮ ನಿಮ್ಮನ್ನ ಅಮಾನತ್ ಮಾಡಬೇಕು ಅಂತ ಹೇಳಿ ಇದು ಮಾಡ್ತಾ ಇದ್ದಾರೆ ಸರ್ ಬಿಜೆಪಿನವರು.
ಹ್ಮ್
ಏನು ಸದನ ಏ ರಾಜ್ಯಪಾಲರಿಗೆ
ನನ್ನನ್ನು ಯಾಕೆ
ನೀವು ಅಗೌರವ ಮಾಡಿದಿರಿ, ಗೂಂಡಾಗಿರಿ ಮಾಡಿದಿರಿ, ಅಡ್ಡ ಹಾಕಿದಿರಿ ರಾಜ್ಯಪಾಲರನ್ನಂತ.
ಅಗೌರವ ತೋರಿದ್ರು M L C Ravi, B K Hariprasad, Pradeep Eshwar
ಎಲ್ಲಿ ಎಲ್ಲಾದರೂ ಮೆನ್ಷನ್ ಮಾಡಿದಾರಾ ಸರ್?
ಮಾಡಿದ್ದಾರೆ.
ಓಕೆ, ಈಗ B K Hariprasad sir O B C champion, O B C leader, ನಮ್ಮ Congress senior leader, Haryana incharge, O B C ಲೀಡರ್ನ ಆತ್ಮಸ್ಥೈರ್ಯವನ್ನು ಕುಗ್ಗಿಸೋ ಪ್ರಯತ್ನ. ನೀವು ದಯವಿಟ್ಟು ಆ ವಿಡಿಯೋ ನೋಡಿ. ನಾನು ರಾಜ್ಯಪಾಲರು ಬರೋವಾಗ ನಾನು ಅವ್ರಿಗೆ ರಾಜ್ಯಪಾಲರಿಗೆ ಅಡ್ಡ ಬಂದು ಆ ಕಡೆ ಸೈಡ್ಗೆ ಹೋಗಿ ನಮಸ್ಕಾರ ಹಾಕಿ, ಸಾಹೇಬ್ರೆ ನ್ಯಾಷನಲ್ ಅಂತ ಮೇಳೋಗಿ ಸರ್ ಅಂತ ನಾನು ಕೇಳಿದೆ. ನೀವು ಆ ವಿಡಿಯೋಲ್ಲಿ ನೋಡ್ಬೋದು. ನಾವು ರಾಜ್ಯಪಾಲರನ್ನ ಬಂದು ಫ್ರೀಡಮ್ ಆಫ್ ಸ್ಪೀಚಲ್ಲಿ ನ್ಯಾಷನಲ್ ಅಂತ ಮೇಳದೆ ಹೊಲ್ಟೋದ್ರೆ ನಾನು ಕೈ ಮುಗಿದು ರಾಜ್ಯಪಾಲರೇ ದಯವಿಟ್ಟು ನ್ಯಾಷನಲ್ ಅಂತ ಮಾಡಿ ಅಂತ ಕೇಳೋದು ತಪ್ಪ? ಹರಿಪ್ರಸಾದ್ ಸಾಹೇಬ್ರು ಮುಂದೆ ಹಿಂದ್ಗಡೆಯಿಂದ ಅವರು ಮಾರ್ಷಲ್ಸ್ ಬಿಡಲಿಲ್ಲ, ಮುಂದೆ ಹೋಗಿ ರಾಜ್ಯಪಾಲರೇ ದಯವಿಟ್ಟು ಸ್ಪೀಚ್ ಕಂಪ್ಲೀಟ್ ಮಾಡಿ ನ್ಯಾಷನಲ್ ಅಂತ ಹೇಳಿ ಅಂತ ಕೇಳಿದ್ದು. ಇವರು ಮಾರ್ಷಲ್ಗಳು ತಳ್ಳಿದ್ರು, ಬಿ ಜೆ ಪಿಯವರು ಹರಿಪ್ರಸಾದ್ ಸಾಹೇಬ್ರು ಬಟ್ಟೆ ಹರಿದ್ರು. ಒಂದು ಒ ಬಿ ಸಿ ಲೀಡ್ರನ್ನ ನಡೆಸ್ಕೊಳ್ಳೋ ರೀತಿನ ಯಾಕೆ ಬಿ ಜೆ ಪಿಯವ್ರಿಗೆ ಒ ಬಿ ಸಿ ಲೀಡರ್ಸ್ ಕಂಡ್ರೆ ಆಗಲ್ವಾ? ಸಿದ್ದರಾಮಯ್ಯ ಸಾಹೇಬ್ರನ್ನ ಕಂಡ್ರೆ ಆಗಲ್ಲ, ಬಿ ಕೆ ಹರಿಪ್ರಸಾದ್ ಸರ್ನ ಕಂಡ್ರೆ ಆಗಲ್ಲ, ಪ್ರದೀಪ್ ಈಶ್ವರ್ನ ಕಂಡ್ರು ಆಗಲ್ಲ. ಒ ಬಿ ಸಿಗಳನ್ನ ಹೆಂಗ್ ತುಳಿಬೇಕು ಅಂತ ಟ್ರೈ ಮಾಡ್ತಿದ್ದಾರೆ ಬಿ ಜೆ ಪಿಯವರು. ನಾವೇನು ಮಾಡೋದು? ಒ ಬಿ ಸಿಗಳನ್ನ ಪದೇ ಪದೇ ಟಾರ್ಗೆಟ್ ಮಾಡ್ತಾರೆ. ಯಾಕೆ ಒ ಬಿ ಸಿಗೆ ಸ್ವಾಭಿಮಾನ ಇಲ್ವಾ? ನಮಗೆ ಧೈರ್ಯ ಇಲ್ವಾ? ಇವ್ರನ್ನ ಫೇಸ್ ಮಾಡೋ ಶಕ್ತಿ ಇಲ್ವಾ? ನೋಡಿ, ವಿನಾಕಾರಣ ನಾನು ಹೇಳೋದು ಎವಿಡೆನ್ಸ್ ಸಮೇತ ಕೂಡ ಕೇಳಿ ಸರ್. ಎಲ್ಲಾದರೂ ರಾಜ್ಯಪಾಲರಿಗೆ ನಾವು ಅಗೌರವ ತೋರಿಸಿದ್ರೆ, ನಾವು ಗೌರವಾನ್ವಿತ ರಾಜ್ಯಪಾಲರೇ ನೀವು ನಮ್ಮ ಸ್ಟೇಟಿಂದ ಹೋಗಿ ಅಂದೆ. ನಾನು ಹಿಂದಿಯಲ್ಲಿ ಹೇಳಿದೆ, ರಾಜ್ಯಪಾಲರನ್ನ ಕಳಿಸಿಕೊಡಿ, ಕರ್ನಾಟಕವನ್ನ ಉಳಿಸಿಕೊಡಿ. ಹಿಂದಿ ಟ್ರಾನ್ಸ್ಲೇಷನ್ ಚಾಟ್ ಜಿ ಪಿ ಟಿಗೆ ಹಾಕಿ, ಗವರ್ನರ್ ಹಟಾವ್ ಕರ್ನಾಟಕ ಬಚಾವ್. ಸ್ಲ್ಯಾಂಗ್ ಚೇಂಜು. ನಾನು ಟೀಚರು, ಸ್ಟೂಡೆಂಟ್ಸ್ ಕೇಳಿಸ್ಬೇಕಲ್ವಾ? ಜೋರಾಗಿ ಹೇಳ್ತಿದ್ದೀನಿ. ನನ್ನ ಮೇಲೆ ಕ್ರಮ ತಗೊಳ್ಳಿ, ತಪ್ಪಿದ್ರೆ ತಗೊಳ್ಳಿ. ಬಿ ಜೆ ಪಿಯವರು ನಮ್ಮ ಹರಿಪ್ರಸಾದ್ ಸಾಹೇಬ್ರು ಬಟ್ಟೆ ಹರಿದಿದ್ದಾರೆ, ಅವ್ರನ್ನ ಸಸ್ಪೆನ್ಷನ್ ಮಾಡಬೇಕು. ಹಿಂದ್ಗಡೆಯಿಂದ ಬಂದು ಹರಿಪ್ರಸಾದ್ ಸಾಹೇಬ್ರನ್ನ ಟಾರ್ಗೆಟ್ ಮಾಡಿದ್ರಲ್ಲ, ಯಾಕೆ ಹರಿಪ್ರಸಾದ್ ಸಾಹೇಬ್ರನ್ನ ಪದೇ ಪದೇ ಟಾರ್ಗೆಟ್ ಮಾಡ್ತಿದ್ದೀರಾ ಬಿ ಜೆ ಪಿಯವರೇ? ಅಶೋಕಣ್ಣ, ನೀನು ಆನ್ಸರ್ ಹೇಳ್ಬೇಕು.